ಯಾರು ಹಾಗಾದ್ರೆ ಬಿಗ್ ಬಾಸ್ ವಿನ್ನರ್ ಯಾರು ಆಗ್ಬೋದು ಅನ್ನುವಂಥದ್ದು ನಿಮ್ಗೆ ಅನ್ಸಿರೋ ಪ್ರಕಾರ, ಇಲ್ಲಿವರೆಗೆ ಆಟ ಆಡಿರೋ ಪ್ರಕಾರ?
ಸರ್, ಬಿಗ್ ಬಾಸಲ್ಲಿ ಇನ್ನೊಂದು ಏನು ಅಂತಂದ್ರೆ ಸರ್, ಕಡೆಯವರೆಗೆ ಅಂದರೆ ಒಂದು ಸನ್ನಿವೇಶ ಇಡೀ ಬಿಗ್ ಬಾಸ್ನ ಆ ವ್ಯಕ್ತಿಯ ಜನರ ಅಭಿಪ್ರಾಯವನ್ನು ಬದಲಾಯಿಸುತ್ತೆ ಸರ್. ಒಂದೇ ಒಂದು ಸನ್ನಿವೇಶಗಳು, ಯಾವ್ದಾದ್ರು ಒಂದು ಸನ್ನಿವೇಶಗಳು. ಈಗ ಈ ವಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು, ಈಗ ನೋಡಿ ನಿನ್ನೆ ರಘು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು, ನಿನ್ನೆ ಗಿಲ್ಲಿ ಅವ್ರಿಗೇನೋ ಊಟ ಕೊಡಲ್ಲ ಅವರು, ಒಂದು ಇದನ್ನ ಕೊಡಲ್ಲ, ಅದು ಹೇಗೆ ಕಾಣಿಸ್ತದೆ ಹೇಳಿ?
ಸ್ನ್ಯಾಕ್ಸ್ ಯಾವುದೋ ಒಂದು ವಿಚಾರದಲ್ಲಿ. ಹೌದು
ರಘು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದವರು, ಆ ವಿಡಿಯೋ ನೋಡಿದವ್ರಿಗೆ ಇಷ್ಟ ರಘು ಅಂದರೆ ಒಂದೊಂದು ಸನ್ನಿವೇಶಗಳಿಂದ ಜನರ ಅಭಿಪ್ರಾಯಗಳು ಬದಲಾಗ್ತಾ ಹೋಗ್ತದೆ ಸರ್ ದಿಢೀರಂತ. ಆಮೇಲೆ ಈಗೇನು ಮತ್ತೆ ರಘು ಚೆನ್ನಾಗಿ ಕಾಣಿಸೋಕೆ ಸ್ಟಾರ್ಟ್ ಆಗ್ಬೋದು. ಈಗ ಹೋದ್ ಸತಿ ರಕ್ಷಿತಾ ಅದು ಯಾವುದೋ ಟಾಸ್ಕಲ್ಲಿ ನೀವು ಮಾಡೋಗೆ ಸ್ಟ್ಯಾಂಡ್ ತಗೊಳಕ್ ಹೋಗ್ತೀನಿ ಅಂತ ಅಂದ್ಬಿಟ್ಟು ಗಿಲ್ಲಿಗೆ ಚುಚ್ಚೋದು ಬೇಕಾಗಿಲ್ಲ. ಅಲ್ಲಿ ಅವ್ರು ಅವ್ರ ಸ್ಟ್ಯಾಂಡ್ನ ಇವ್ರೇನು ತಗೊಳ್ಳೋದು, ಇವ್ರು ತ ಇವ್ರು ಹೋಗಿರೋದು ಗೆಲ್ಲೋದಕ್ಕೆ. ಹಂಗಾದ್ರೆ ಆ ಈ ಥರದೊಂದು ಸನ್ನಿವೇಶಗಳಿಂದ ನೆಗೆಟಿವ್ ಕಾಣಿಸೋಕೆ ಸ್ಟಾರ್ಟ್ ಆಗ್ತಾರೆ ಸರ್ ಇದ್ದಕ್ಕಿದ್ದಂಗೆ. ಪಾಸ್ ಅಂದರೆ ಒಂದೊಂದು ಸನ್ನಿವೇಶಗಳಿಂದ ಯಾರು ಬೇಕಾದ್ರೂ ಆಗ್ಬೋದು. ಈಗ ನಾವು ಅನ್ಕೊಂಡಿರ್ತೀವಿ, ಓ ಇವರೇ ವಿನ್ನರ್ ಅಂತ ಹೇಳಿ, ಹೇಳೋಕ್ಕಾಗಲ್ಲ ಸರ್. ಹನ್ನೆರಡನೇ ವಾರ ಹದಿನಾಲ್ಕು ವಾರ ನಡೀತದೆ ಬಿಗ್ ಬಾಸು. ಕೆಲವು ಟೈಮ್ ಇನ್ನೆರಡು ವಾರ ಎಕ್ಸ್ಟ್ರಾ ಮಾಡಿ ಹದಿನಾರು ವಾರ ಮಾಡ್ತಾರೆ. ಹದಿನೈದನೇ ವಾರದಲ್ಲಿ ಚೇಂಜ್ ಆಗ್ಬೋದು ಸರ್, ಯಾರಿಗೂ ಗೊತ್ತು. ಕೆಲವರು ಇದ್ದಕ್ಕಿದ್ದಂಗೆ ಏನು ಇವತ್ತು ಆ ಒಂದು ಅವರ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು, ಅದನ್ನೇ ಹಾಗೆ ಕಡೆವರೆಗೂ ಕ್ಯಾರಿ ಮಾಡ್ಕೊಂಡು ಹೋಗ್ಬಿಟ್ರೆ ಚಾನ್ಸಸ್ ಇದೆ ಸರ್, ಹೇಳೋದಕ್ಕಾಗಲ್ಲ. ಜನ ಏನು ಗೊತ್ತಾ ಸರ್, ಈಗ ಓಟ್ ಎಲ್ರಿಗೂ ಹಾಕ್ತಾರೆ ಸರ್, ಬಟ್ ಓವರಾಲ್ ಅವ್ರಿಗೆ ಯಾರೋ ಒಬ್ಬ ಇಷ್ಟ ಆಗಿರ್ತಾನೆ ಸರ್. ಬಟ್ ಆ ಕ್ರೇಜು ಇವೆಲ್ಲ ನೋಡಿದಾಗ ನನಗೆ ಈಗ ಅನ್ನಿಸ್ತಾರೆ ಸರ್, ಗಿಲ್ಲಿಗೆ ಚಾನ್ಸ್ ಇದೆ ಅನ್ಕೋತೀನಿ ಸರ್ ನನ್ನ ಪ್ರಕಾರ.
ಅಲ್ಲ, ಈಗ ಪ್ರೆಸೆಂಟು ಟ್ರೆಂಡ್ ಇರೋದು ಕೂಡ ಗಿಲ್ಲಿ ಅವರು ಆ ಡೈಲಾಗ್ ಪಂಚ್ ಆಗಿರ್ಬೋದು, ಟಾಸ್ಕನ್ನು ಕೂಡ ಆಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಹೇಳೋದಾದ್ರೆ, ಅಂದರೆ ಪೂರ್ತಿ ಓವರ್ ಆಲ್ ಸೀಸನ್ ಹನ್ನೆರಡು ಬಿಗ್ ಬಾಸ್ ಅನ್ನ ಪೂರ್ತಿ ಅವರೇ ಅಂದರೆ ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ ಮುಂದಾಳತ್ವ ಇದೆ ಅಂತನಾ ಅಥವಾ ಹೇಗೆ?
ಸರ್ ಓವರಾಲ್ ಇಲ್ಲಿ ಎಷ್ಟೋ ಜನ ಅನ್ಕೋತಾರೆ ಟಾಸ್ಕ್ ಆಡಿದ್ರೆ ಮಾತ್ರ ಬಿಗ್ ಬಾಸ್ ಗೆಲ್ಲೋದು ಅಂತ. ತಪ್ಪು ಸಂದೇಶ ಸರ್. ಟಾಸ್ಕ್ ಆಡೋದಾಗಿದ್ದಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಒಳ್ಳೊಳ್ಳೆ ಕ್ರಿಕೆಟರ್ನ ಕರ್ಕೊಂಡೋಗಿ ಒಳಗಡೆ ಬಿಟ್ಟಿರೋರು, ಒಳ್ಳೊಳ್ಳೆ ಒಲಿಂಪಿಕ್ಸ್ ಪ್ಲೇಯರ್ನ ಒಳಗಡೆ ಬಿಟ್ಟಿರೋರು, ಒಳ್ಳೆ ಸಖತ್ತಾಗಿ ಯಾರೋ ಹೊರಗಡೆ ಕ್ರೀಡಾಪಟುಗಳು, ಬಾಡಿ ಬಿಲ್ಡರ್ಗಳು, ಜಿಮ್ಮರ್ಸ್ಗಳು ಇವ್ರನ್ನ ಕರ್ಕೊಂಡೋಗಿ ಒಳಗಡೆ ಬಿಟ್ಬಿಟ್ಟು ಬಿಗ್ ಬಾಸ್ ಆಡ್ಸಿರೋರು. ನೋ ಸರ್, ಟಾಸ್ಕ್ ಮ್ಯಾಟ್ರ್ ಆಗಲ್ಲ ಸರ್. ಟಾಸ್ಕ್ ಆ ಇಡೀ ಆ ವಾರದಲ್ಲಿ ಬರೀ ಮಾತಾಡ್ಕೊಂಡೇ ನಾವು ನೂರು ದಿನ ಎಷ್ಟೊಂದು ಮಾತಾಡೋದು ಸರ್. ಈಗ ನಾವು ಮನೇಲಿದ್ರೆ ಒಬ್ಬರ ಜೊತೆ ಎಷ್ಟೊತ್ತು ಮಾತಾಡ್ತೀವಿ, ಒನ್ ಅವರ್ ಮಾತಾಡ್ತೀವಿ. ನೀವು ಟ್ವೆಂಟಿ ಫೋರ್ ಅವರ್ಸು ನೀವು ಹದಿನೆಂಟೇ ಜನ ಒಬ್ರಿಗೊಬ್ರು ಮಾತಾಡೋದಂತಾಗಲ್ಲ. ಆ ಟಾಸ್ಕ್ಗಳು ಒಂದೊಂದಷ್ಟು, ಮತ್ತು ಕೆಲವು ಟಾಸ್ಕ್ಗಳು ಆ ವಾರದ ಒಂದಷ್ಟು ಆಟದ ರೂಪುರೇಷೆಗಳನ್ನ ಬದಲಾಯಿಸ್ತಕ್ಕಂಥ ರೀತಿಯಲ್ಲಿ ಕೊಡ್ತಾರೆ. ಇನ್ನು ಕೆಲವು ಫಿಸಿಕಲ್ ಕೊಡ್ತಾರೆ, ಮೆಂಟಲ್ ಕೊಡ್ತಾರೆ, ಈ ಥರದೊಂದಷ್ಟೇ ಅಲ್ಲ. ಬರೀ ಟಾಸ್ಕಿಂದನೇ ನಾನು ಬಿಗ್ ಬಾಸ್ ಗೆಲ್ತೀನಿ ಅಂದರೆ ಆಗೋದಿಲ್ಲ ಸರ್. ಅಂದರೆ ಜನರಿಗೆ ಅನ್ಸುತ್ತೆ, ಓ ಇವನು ಒಳ್ಳೆ ಟಾಸ್ಕ್ ಆಡ್ತಾನೆ ಅಂತ ಅನ್ಸುತ್ತೆ ಸರ್. ಅಂಟಿಲ್ ನಾನು ಓಟ್ ಹಾಕಕ್ಕೆ ಹೋಗೋದು ಯಾವಾಗ ಅಂತಂದರೆ ನನಗೆಷ್ಟು ಖುಷಿ ಪಡಿಸ್ತಾ ಮತ್ತು ನನಗೆ ಒಬ್ಬ ವ್ಯಕ್ತಿಯಾಗಿ ಅವನೆಷ್ಟು ಇಷ್ಟ ಆದ ಅನ್ನೋದನ್ನೇ ನಾವು ನೋಡ್ತೀವಿ ಹೊರತು, ಓ ಈ ಟಾಸ್ಕ್ ಆಡಲಿಲ್ಲ ಅದಕ್ಕೆ ನಾನು ಓಟ್ ಹಾಕಲ್ಲ, ಈ ಟಾಸ್ಕ್ ಆಡ್ದ ಅದಕ್ಕೆ ನಾನು ಓಟ್ ಹಾಕ್ತೀನಿ ಅಂತ ಬರೋದಿಲ್ಲ ಸರ್. ಟಾಸ್ಕ್ ಮ್ಯಾಟ್ರ್ ಆಗಲ್ಲ ಸರ್ ಅಲ್ಲಿ. ಓವರಾಲ್ ಈಗಿನ ಕ್ರೇಜ್ ನೋಡಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಕ್ರೇಜ್ ನೋಡಿದ್ರೆ ಗಿಲ್ಲಿಗೆ ತುಂಬ ಚಾನ್ಸ್ ಜಾಸ್ತಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.